ಟ್ರಸ್ಟ್ ನ್ಯೂಸ್ಗೆ ಸ್ವಾಗತ. ನಾವಿವತ್ತು ಇರುವಂತಹದ್ದು ಸುಳ್ಯ ವಿಧಾನಸಭಾ ಕ್ಷೇತ್ರಕ್ಕೊಳಪಡುವ ಬೆಳಂದೂರು ಗ್ರಾಮದ ಅಮೈ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ.
ನಿಮಗೆ ಜವಾಬ್ದಾರಿ ಇಲ್ಲ, ಹಾಗೆ ಆಗಿದೆ ಈಗ. ಎಷ್ಟು ಸಲ ಬಂದಿದೆ ನೋಡಿ. ನೀವು ಅವತ್ತು ಅವರಲ್ಲಿ
ಚಾರ್ಜ್ ಕೊಟ್ಟು ನಾನಾಗೇನ ಕೊಟ್ಟಿದ್ದಾರಲ್ವಾ ಅಲ್ವಾ? ಇವನು ವಿಶೇಷ ಕಾಯಂ ಸದಸ್ಯರ ಸೇರಿಸ್ಕೊಳ್ಳಿ, ಒಂದು ಕಾರ್ಯಕ್ರಮ ಆಗ್ಬೇಕು.
ಎಲ್ಲಿವರೆಗೆ ಸಿಕ್ಕುತ್ತದೆ ಅಲ್ಲಿವರೆಗೆ ನಾವು ಪ್ರತಿಭಟನೆ ತೆಗೆಯುವುದಿಲ್ಲ. ನೀ ಎಂತ ಬೇಕಾದ್ರೆ ಮಾಡಿ.
ಬೆಳಂದೂರು ಗ್ರಾಮದ ಅಮೈ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕಾಯಂ ಸರ್ಕಾರಿ ಶಿಕ್ಷಕಿಯನ್ನ ಆಗ್ರಹಿಸಿ ಪ್ರತಿಭಟಿಸುತ್ತಿದ್ದ ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ಸಿಆರ್ಪಿ ಹಾಗೂ ಬಿಇಒರವರನ್ನ ಸುತ್ತುವರೆದು ಜನ ಆಕ್ರೋಶ ಮೆರೆದರು.
ಇವರಿಗೆ ಕೆಲಸ ಉಂಟಲ್ಲ ಬೇರೆ, ಒಂದೇ ಸಾಲಲ್ಲ, ಅಮೈ ಸಾಲ ಅಲ್ಲಲ್ಲ. ಇವರಿಗೆ ಮತ್ತೊಂದು ಕೊಟ್ಟ ಅಧಿಕಾರ ಕೊಟ್ಟರೆ ಅದೇ ಆ ಸಾಲಿಗೆಲ್ಲ ಹೋಗ್ಬೇಕು, ಅವರ ಕೆಲಸ ಅದು. ಆದ್ರೂ ನಮ್ಮ ಕೆಲಸ ಆಗ್ಬೇಕಲ್ಲ.
ಆಯ್ತು, ಅದಕ್ಕೆ ನಮ್ಗೆ SDMC member ಇರ್ತಾರೆ. ಏನೇ ಸಮಸ್ಯೆ ಆದ್ರೂ ನಾವು ಅವ್ರ ಜೊತೆ ಡಿಸ್ಕಸ್ ಮಾಡ್ತೀವಿ.
ನಾವು ಕೂಡ ಮೆಂಬರ್ ಸರ್.
ಮತ್ತೆ ನೀವು ನಮ್ಮ ಹತ್ರ ಮಾತಾಡಿದ್ರೆ ಆಫೀಸ್ ಯಾವ
ಮತ್ತೆ ನಿಮ್ಮ ಲೆಟರ್ ಅಂತ ಕೊಟ್ಟದ್ದು ನಾವು ಮೊನ್ನೆಯಿಂದ ಲೆಟರ್ ನಮ್ಮಲ್ಲಿಗೆ ಅವರು ಹೇಳಿಲ್ಲ, ಬಸ್ಸಲ್ಲಿ ಹೋಗುವಾಗ ಹೇಳಿದ್ರು ಸರ್.
ಕೊಟ್ಟ ಮೇಲೆ ನಾವು ನಿಮ್ಗೆ ಗೆಸ್ಟ್ ಟೀಚರ್ನ ಒಂದನ್ನ ವ್ಯವಸ್ಥೆ ಮಾಡಿ ಇಲ್ಲಿ ಸಮಸ್ಯೆ ಆಗ್ಬಾರ್ದು ನಾವು ನೋಡಿರೋದು.
ಹಾಗೆಲ್ಲ ಹಾಗೆಲ್ಲ ನೀವು ಹೇಳಿದ್ದು ನಿಮ್ಮ
ಎಷ್ಟು ವರ್ಷ ಆಯ್ತು ನಿಮ್ಮಲ್ಲಿಗೆ ಬರುದು ನಾವು? ಎಷ್ಟು ಸಲ ಬಂದಿದೆ ನೋಡಿ.
ನೀವು ನೀವು ಹೇಳುದು ಅಂತ ನಮಗೆ ಕೊಟ್ಟಿದ್ರಿ, ನಾವು ಕಳಿಸಿದ್ವಿ.
ನೀವು ಅವತ್ತು ಅವರಲ್ಲಿ
ಯಾರು ಕಳಿಸಿದ್ದು? ಯಾರು ಕಳಿಸಿದ್ದು?
ಒಂದು ನಿಮಿಷ, ಒಂದು ನಿಮಿಷ. ಈಗ ಅವರು ಸರ್ ಹೇಳಿದ್ರು, ಅದು ಇಲ್ಲ, ಸರ್ಕಾರ ಮಟ್ಟದಲ್ಲಿ ಆದೇಶ ಅದು ಅವರ ಕೈಯಲ್ಲಿ ಇಲ್ಲ, ಯಾರ ಕೈಯಲ್ಲಿ ಇಲ್ಲ. ಹೇಳಿದ ಕೇಳಿ, ನಿಮ್ಮ ಮಾತಲ್ಲಿಗೆ ಟೈಮ್ ಕೊಟ್ಟು ಸರಿ. ಈಗ ಸರ್ ಹತ್ರ ಹೇಳಿ, ಆ ಸರ್ ಹತ್ರ ಹೇಳಿದ ಕೂಡಲೇ ಅಲ್ಲಿ ಸಮಸ್ಯೆ ಆಗಿದೆ, ಒಬ್ಬರು ಹೋದ ಕೂಡಲೇ ಸಮಸ್ಯೆ ಆಗಿದೆ ಅಂತ ಹೇಳಿದ್ರು ಕೂಡಲೇ ಏನೋ ವ್ಯವಸ್ಥೆ ಮಾಡಿ ಒಂದು ಇದು ಗೆಸ್ಟ್ ಟೀಚರ್ ವ್ಯವಸ್ಥೆ ಮಾಡಿದ್ರು. ಗೆಸ್ಟ್ ಟೀಚರ್ ಅವರು ಇಲ್ಲಿ ಪಾಠ ನಡೀತಾ ಉಂಟು, ನೀವು ಮಕ್ಕಳಿಗೆ ತೊಂದರೆ ಆಗಿದೆ ಅಂತ ಹೇಳಿದ್ರು. ಸರ್, ಮೇಡಮ್ ಇಲ್ಲಿ ಕೇಳಿ, ನಾವು ಹೇಳುದನ್ನು ಕೇಳಿ. ಕಾಯಂ ಶಿಕ್ಷಕಿಯಾಗಿ ಯಾರಾಗ್ಲಿ ಪಾಠ ಮಾತ್ರ ಮಾಡುದು.
ಸಿಗ್ನೇಚರ್ ಬೇಕಿದ್ರೆ
ಸರಿ, ಎಲ್ಲಿಗೆ ಯಾವ ಸಿಗ್ನೇಚರ್ ನಾವು ಇಲ್ಲಿ
ಯಾವಾಗ ಇದ್ದೀರಿ?
ಯಾವಾಗ ಬರ್ಲಿಕ್ಕೆ?
ಎಷ್ಟು ದಿನ ಕಾಯ್ಬೇಕಂತೆ? ಅದಕ್ಕೆ ಎಷ್ಟು ದಿನ ಕಾಯ್ಬೇಕಂತೆ?
ನೀವು ಯಾವುದಕ್ಕೆ
ನೀವು ಇದ್ದೀರಾ, ಡೈಲಿ ಇದ್ದೀರಾ ನೀವು? ನೀವು ಅದೆಲ್ಲ ಹೇಳ್ಬಿಡಿ.
ನೀವು ಹಾಗೆಲ್ಲ ಅಲ್ಲ.
ನಾನೇ ತುಂಬಾ ಸಲ ಅಲೆದಾಡಿದ್ದೇನೆ, ಅದಕ್ಕೆ ತುಂಬಾ ಕಷ್ಟ ಬಂದು ನನ್ನ ಮಗಳಿಗೆ.
ಅಯ್ಯೋ, ಇಲ್ಲಿ ಇಲ್ಲೊಂದು ಅಮ್ಮ ಅಂತ ಒಂದು ಶಾಲೆಗೆ ಬಂದಿದ್ದಾರೆ.
ಅವ್ರು ಬರ್ಲಿ, ಅವ್ರು ಬರ್ಲಿ, ಬರ್ಲಿ ಅವರು.
ನಿಮಗೆ ಫೋನ್ ಮಾಡಿದ್ರು? ಓಕೆ, ಮಾತಾಡ್ತೇನೆ ಸರ್. ಇಲ್ಲ, ಮಾತಾಡ್ತೇನೆ, ಮಾತಾಡ್ತೇನೆ, ಮಾತಾಡ್ತೇನೆ.
ಟೀಚರ್ ಕಾಣಾಗಿದ್ದಾರೆ ಟೀಚರ್.
ಈಗ ಒಂದು ಹೇಳ್ತಾರೆ, ನಾನು ಹೇಳಿದ್ ಕೇಳಿಲ್ಲ, ನೀವ್ ಹೇಳಿದ್ದು ನಾನು ಕೇಳ್ತೀನಿ. ನೀವು ಆ ಯಮ್ಮನ್ ಕರೆಸ್ಬೇಕು ಅಂತ ಹೇಳಿದ್ರೆ ಒಂದು ದಿನ ಕರೆಸಿ ನಿಮ್ ಜೊತೆನೆ ಕೂರಿಸ್ತೀನಿ. ನೀವೇನ್ ಬೇಕಾದ್ರೂ ಅವ್ರ ಜೊತೆ ಮಾತಾಡಿ.
ಅವರು ಬಂದು ಅಧಿಕಾರ ಹಸ್ತಾಂತರ ಮಾಡಿ.
ಆಯ್ತಾ, ಹಸ್ತಾಂತರ ಮಾಡ್ಸವ.
ನಮ್ಮ ಈ ಶಾಲೆಯಿಂದ ಅವರು ಅಮೌಂಟ್ ತೆಗಿಲಿಕ್ಕೆ ಬಾರದು, ನಮ್ಮ ಅಡ್ರೆಸ್ ಹಣ ತೆಗಿಲಿಕ್ಕೆ ಬಾರದು, ಈ ಅಡ್ರೆಸ್ ತೆಗಿಲಿಕ್ಕೆ ಬಾರದು. ಅವ್ರು ಬಂದು ಹೋದ್ರು ಈ ಇಲ್ಲಿಂದ ಅಮೈ ಶಾಲೆ ಇದರಿಂದ ಅವರು ಅವರ ಸ್ಯಾಲರಿ ತೆಗಿಬಾರ್ದು. ನಮ್ದು ಮೈನ್ ಇರೋದು.
ಹೋಗ್ಲಿ ಸರ್, ಟೀಚರ್ ಎಷ್ಟು ಟ್ರೈನಿಂಗ್ ಮಾಡಿ ಟೀಚರ್ ಇದ್ದಾರೆ, ಇವರು ಆಟ ಆಡಿಸುದು ಎಂತ ಆಟ ಆಡಿಸುದು? ಟೀಚರ್ ಇದ್ದಾರಲ್ಲ, 10,000 ಸಂಬಳಕ್ಕೆ ಇಡೀ ದಿವಸ ದುಡಿತಾರೆ.
ನೀವು ನೋಡಿ ನೀವು ಅದರ ಬಗ್ಗೆ ಆಕ್ಷನ್ ತಗೊಳ್ಳಿ.
ಅಲ್ಲಿ ಅವರು ಕೆಲಸ ಮಾಡ್ತಾರೆ. ಫೋನಲ್ಲಿ ಮಾತಾಡ್ತಾರೆ. ಕೇಳುವಾಗ ಇಲ್ಲ, ನಾವು ಆಗ ನಮಗೆ ಆಫೀಸಿಗೆ, ವಿ ಆಫೀಸಿಗೆ.
ಇಲ್ಲಿಯ ಮಕ್ಕಳಿಗೆ ಶಿಕ್ಷಣವನ್ನು ವಂಚಿಸಿ ಅಲ್ಲಿ ಹೋಗಿ ಇಲ್ಲಿಂದ ಪೇಮೆಂಟ್ ಯಾಕೆ ಸರ್ ತಕೊಳ್ತಾರೆ ಅವರು?
ಆ ಮಕ್ಕಳಿಗೆ ಆ ಪಾಠ, ಈ ಮಕ್ಕಳಿಗೆ ಅಂತ ಮಣ್ಣು ಕೊಡುದು.
ಅದು ಅನ್ಯಾಯ ಅಲ್ವಾ ಸರ್?
ಶಿಕ್ಷಣ ವಂಚಿತರಾಗಿಲ್ಲ ಬೇಕಾ ನಮಗೆ ಇಲ್ಲಿ?
ಈ ವಿಷಯದಲ್ಲಿ
ಯಾರು ಕೇಳುವವರಿಲ್ಲ.
ಈಗ ನೀವು ಕಾಯಂ ಶಿಕ್ಷಕರನ್ನು ನೇಮಕಾತಿ ಮಾಡ್ತೀರಿ, ಅಲ್ಲಿ ತನಕ ಅವರು ಬಂದು ಪಾಠ ಮಾಡ್ಬೇಕು. ಇಲ್ಲಿ ಇಲ್ಲಿ ಯಾವ ಮೊಬೈಲ್ ಯೂಸ್ ಯಾವುದೇ ರೀತಿ ಮಾಹಿತಿ ಕೊಡ್ಲಿಲ್ಲ.
ಅಧಿಕಾರದವರು ಇರುವಾಗ ನಾವು ಯಾಕೆ ಫೋನ್ ಮಾಡಬೇಕು?
ಮೊಬೈಲ್ ಯೂಸ್ ಮಾಡಿದ್ರೆ
ಬೇಕಾದ್ರೆ ತರಿಸಿ, ಇಲ್ಲದೆ ಯಾವ ತರಿಸಬೇಕು ಅಂತ ಗೊತ್ತಿಲ್ಲ.
ನೀವು ಮಾತಾಡಿ.
ಶಿಕ್ಷಕರನ್ನು ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿಕೊಂಡು ಮುಚ್ಚಿಕೊಳ್ಳುವುದು.
ತೊಂದರೆ.
ಬಂದದ್ದು.
ಈಗ ಟೀಚರ್
ಇವತ್ತು ಮಾತ್ರ ನಿಮಗೆ ತೊಂದರೆ ಅಂತ ಕಾಣ್ತದಾ?
ಈಗ ಬೈಕ್ ಇದೆ, ಈಗ ಬೈಕ್ ಇದೆ, ಎಲ್ಲಾ ವ್ಯವಸ್ಥೆಗಳಿದೆ ಮನುಷ್ಯನಿಗೆ. ಮೊದಲು ಇದು ಯಾವುದೇ ವ್ಯವಸ್ಥೆಗಳಿಲ್ಲದಂತ ಇದಕ್ಕಿಂತ ಒಳಗಿನ ಪ್ರದೇಶದಲ್ಲಿ ಶಿಕ್ಷಕರು ಕೆಲಸ ಮಾಡ್ತಾ ಇದ್ರು, ಹೌದಲ್ಲ? ಆಗ ಬಡ ಮಾಸ್ಟರ್ ಅಂತ 100 ರೂಪಾಯಿ ಸಂಬಳದಲ್ಲಿದ್ರು, ಮುಳಿವಿನಲ್ಲಿ ಕೆಲಸ ಮಾಡಿದವರು, ಹಿರಿಯರು ಕಟ್ಟಿದಂತ ಶಾಲೆಗಳು. ಈಗ ಎಲ್ಲಾ ವ್ಯವಸ್ಥೆಗಳಿದ್ದು ಕಾಂಕ್ರೀಟ್ ಇದೆ, ರಸ್ತೆಯಿಂದ 1 ಕಿಲೋಮೀಟರ್ ಇರುವಂತದ್ದು.
ಸರ್, ನಾವಿಲ್ಲೇ ಕಲ್ತ ವಿದ್ಯಾರ್ಥಿಗಳು. ನಾವಿಲ್ಲಿ ಕಲಿಯುವ ಸಮಯದಲ್ಲಿ ಗೀತಾ ಮೇಡಮ್ ಅಂತ ಹೇಳಿದ್ರು. ಅವರು ಮಂಗಳೂರಿನ ಬಂದು ಇಲ್ಲಿಗೆ 8:30ಗೆ ಬಸ್ಸಿನಲ್ಲಿ ಬಂದು ಅಲ್ಲಿಂದ ನಡ್ಕೊಂಡು ಬಂದು ನಮಗೆ ಪಾಠ ಮಾಡ್ತಿದ್ರು, ಉನ್ನತ ಶಿಕ್ಷಣವನ್ನು ನೀಡ್ತಿದ್ರು 5ನೇ ತರಗತಿವರೆಗೆ. ಇಲ್ಲಿ ಇವಾಗ ಒಂದು ಕಾಯಂ ಶಿಕ್ಷಕರೇ ಇಲ್ಲ. ಅದು ಕಾಯಂ ಶಿಕ್ಷಕರಿದ್ದವರು ಇಲ್ಲಿಂದ ಹೋಗುವಾಗ ಒಂದು ಮಾಹಿತಿಯನ್ನು ಊರವರಿಗೆ ನೀಡಲಿಲ್ಲ. ಅದರ ಬಗ್ಗೆ ನೀವೇನ್ ಹೇಳ್ತೀರಾ?
ಒಂದು ಮೀಟಿಂಗ್ ಇದ್ರೆ SDM sir ಹೇಳಲಿಕ್ಕಿಲ್ಲ. ಮೊದಲು ಇಲ್ಲಿಗೆ ಮೇಡಮ್ ಇದ್ರಲ್ಲ, ಗೀತಾ ಮೇಡಮ್, ಅವ್ರ ಹತ್ರ ಬರ್ಬೇಕಾದ್ರೆ ಗಾಡಿ ಇರಲಿಲ್ಲ, ನಡ್ಕೊಂಡು ಬರ್ತಿದ್ರು. ಇವರ ಹತ್ರ ಗಾಡಿ ಇದೆ, ಇಲ್ಲಿ ರೂಮಿನ ವ್ಯವಸ್ಥೆ ಸಹ ಮಾಡಿದೆ, ಆದ್ರೆ ಇವರು ಇಲ್ಲಿ ಇರುವುದಿಲ್ಲ. ವಾರದಲ್ಲಿ 3 ದಿವಸ ಬರ್ತಾರೆ, ಮನೆಗೆ ಹೋಗ್ಲಿಕ್ಕೆ ಉಂಟು, ಊರಿಗೆ ಹೋಗ್ಲಿಕ್ಕೆ ಉಂಟು, ಇಲ್ಲಿಂದ ಬೇರೆ ಕಡೆಗೆ ಅವರ ಅಂತಾರಾಜ್ಯಕ್ಕೆ
ಶುಕ್ರವಾರ ಮಧ್ಯಾಹ್ನ ಮೇಲೆ.
ಸರ್, ಅವರೊಂದು ಮುಖ್ಯ ಶಿಕ್ಷಕರಾಗಿ ಒಂದು ಊರವರಿಗೆ ಮಾಹಿತಿ ನೀಡಬೇಕಿತ್ತಲ್ವಾ? ನಾನೀಗ ಹೋಗ್ತಿದ್ದೇನೆ, ನಂಗೆ ಈ ರೀತಿಯಾದಂತಹ ಸಮಸ್ಯೆ ಉಂಟಾಗ್ತಿದೆ, ಯಾವುದೇ ಒಂದು ಮಾಹಿತಿಯನ್ನು ಕೂಡ ನೀಡಲಿಲ್ಲ. ಇಲ್ಲಿಂದ ಊರವರು ಕಾಲ್ ಮಾಡಿದ ತಕ್ಷಣ ಅವರು ವಿರೋಧವಾಗಿ ಏನೆಲ್ಲ ಮಾತಾಡ್ತಿದ್ದಾರೆ. ಒಂದು ಮುಖ್ಯ ಶಿಕ್ಷಕರಾಗಿ ಆ ರೀತಿ ಮಾಡುವುದು ಸರಿಯಾ? ನಿಮ್ಮ ಅಧಿಕಾರಿಗಳಾಗಿ ನೀವು ಅದರ ಬಗ್ಗೆ ಯಾವ ಕ್ರಮವನ್ನು ಕೈಗೊಳ್ತಿದ್ದೀರಾ?
ನಮ್ಮ ಹಂತದಲ್ಲಿ ಏನು ಬೇಕೋ ಅದನ್ನು ನಾವು ಮಾಡಿದ್ದೇವೆ. ಇಲ್ಲಿ ನಾವು
ನೀವು ಇಲ್ಲಿಗೆ ಟೀಚರ್ ಇಲ್ಲದಕ್ಕೆ ಬೇರೆ ಟೀಚರ್ ಅವರು ಮಾಡಿದಕ್ಕೆ
ಮಾಡಿ ಅಲ್ಲ, ನಮ್ಮ ಹಂತ ಅದೇ. ಅಲ್ಲ, ಅಲ್ಲ. ಮಾಡಿದರೆ ಹೇಗೆ ಮಾತಾಡಿದ್ರೆ ನಮಗೆ ಅದು ನಮಗೆ ಗೊತ್ತಿಲ್ಲ. ಅದು ನಾವು ಹೇಗೆ ಅಂದ್ರೆ ನಮ್ಗೆ ನಮ್ಮ ಟಾರ್ಗೆಟ್ ಏನಂದ್ರೆ ನಮ್ಗೆ ಮುಖ್ಯ ಮಕ್ಕಳು.
ಒಂದ್ ನಿಮಿಷ, ಒಂದ್ ನಿಮಿಷ.
ನಾನು ಮಾತಾಡಿ, ಮಕ್ಕಳು ನಮ್ಗೆ ಟಾರ್ಗೆಟ್, ಯಾಕಂದ್ರೆ ಮಕ್ಕಳಿಗೆ.
ಸರ್, ಇಲ್ಲಿ ಇವತ್ತು ಊರವರು ಸೇರಿದ ಕಾರಣ ಉನ್ನತ ಶಿಕ್ಷಣ ಇಲ್ಲಿ ಸಿಗ್ತಾ ಇಲ್ಲ. ಇಲ್ಲಿ ಇರುವುದೇ ಕೇವಲ 28 ವಿದ್ಯಾರ್ಥಿಗಳು. ಬೇರೆ ಶಾಲೆಗೆ 100, 120, 23 ವಿದ್ಯಾರ್ಥಿಗಳಿರುವುದು.
ಬೇರೆ ಕಡೆ ಹಾಕಿದ್ದಾರೆ.
ಸಮಸ್ಯೆ ಕಮ್ಮಿ ಆಯ್ತು. ಬೇರೆ
ಇಲ್ಲಿ ಶಿಕ್ಷಣ ಸರಿ ಕೊಡ್ತಾ ಇಲ್ಲ ಅಂತ ಮತ್ತೆ ನೀವು ಹೇಳ್ತೀರಿ ಶಿಕ್ಷಣ ಸರಿ ಉಂಟು ಅಂತ.
ಶಾಲೆಯನ್ನು ಇವತ್ತು ಮುಚ್ಚಬೇಡಿ, ತೆಗೀರಿ, ಮಕ್ಕಳಿಗೆ ಅನ್ಯಾಯ ಆಗ್ತದೆ. ಇವರು ಇಲ್ಲಿ ನಿಂತದ್ದು ಇವತ್ತಿನ ದಿನದ ಅನ್ಯಾಯದ ಬಗ್ಗೆ ಅಲ್ಲ. ಈಗ 2 ವರ್ಷದಿಂದ ಆ ಶಿಕ್ಷಕಿ ಪಾಠವೇ ಮಾಡಲಿಲ್ಲ. ಇವರು ವಾಯ್ಸ್ ಎತ್ತಲಿಕ್ಕೆ ಹೋದ್ರೆ ರಾಜಕೀಯ ಮಾಡಿ ಶಾಲೆಯನ್ನು ಹೊಡಿತಾ ಇದ್ದಾರೆ, ಭಾಗ ಮಾಡ್ತಾ ಇದ್ದಾರೆ, ಪ್ರಶ್ನೆ ಮಾಡುವ ಹಾಗಿಲ್ಲ. ಹಾಗಿದ್ರೆ ಶಿಕ್ಷಕಿ ಬಂದು ಇಡೀ ದಿನ ಮೊಬೈಲ್ ಅಲ್ಲಿ ಕೂತ್ಕೊಂಡು ಮಾತಾಡುದು, ಅದು ಬಿ ಆಫೀಸ್, ನನಗೆ ಬಿ ಆಫೀಸ್ ಹೋಗ್ಬೇಕು, ಬಿ ಆಫೀಸ್. ನಾವು ಕೇಂದ್ರ ವೇದಿಕೆ RTI ಹಾಕಿ ತೆಗೆದಾಗ ಎಲ್ಲಿ ಇಲ್ಲ ಅದ್ರಲ್ಲಿ ಅಷ್ಟು ಬಿ ಆಫೀಸ್. ಅವರಿಗೆ ಹೇಳಿದಷ್ಟು ನಮ್ಮಲ್ಲಿಲ್ಲ ದಾಖಲೆ ನಮ್ಮ ಹತ್ರ.
ಈ ವರ್ಷ ಸ್ಟಾರ್ಟ್ ಆದ್ರಿಂದ ಇವತ್ತು ಶಾಲೆ ಸ್ಟಾರ್ಟ್ ಆದ ತಿಂಗಳು ಶುಕ್ರವಾರ ಮಧ್ಯಾಹ್ನ ಮೇಲೆ ಹೋದವರು ಶನಿವಾರ ಸೋಮವಾರ ಬೆಳಿಗ್ಗೆ ಬರುದು. ಒಂದೂವರೆ ದಿವಸ ಪ್ರತಿ ವಾರ ರಜೆ.
ಅಲ್ಲ, ಅವರಿಗೆ ರೀಸೈನ್ ಕೊಟ್ಟು ಅವರಿಗೆ ಜವಾಬ್
ಈಗ ಅದು ನಮ್ಮ ವ್ಯಾಪ್ತಿಯಲ್ಲಿ ಎಷ್ಟು ಉಂಟು?
ಜವಾಬ್ದಾರಿ ಇಲ್ದವರಿಗೆ ಮತ್ತೆ
ನಮ್ಗೆ ಏನಂದ್ರೆ ಅವರು ಡೆಪ್ಪೆ ಹೋದ ಕೂಡಲೇ ನಾವು ಬಿ ಅವರಿಗೆ ಕೇಳಿದೆ, ಬಿ ಅವರು ಗೆಸ್ಟ್ ಟೀಚರ್ ಹಾಕಿದ್ದಾರೆ. ಎರಡು ಪೋಸ್ಟ್ ಎರಡು ಪೋಸ್ಟ್ ಹಾಕಿದ್ದಾರೆ. ಪಾಠ ನಡೀತಾ ಇದೆ. ಪಾಠದ ಬಗ್ಗೆ
ಸರ್, ಪಾಠ ನಡೀತಾ ಇದೆ. ಇವರಿಗೆ ಸಮಸ್ಯೆಗಳು ಎದುರಿಸ್ತಿರೋದು
ನೀವು ಹೇಳ್ತಿದ್ದೀರಾ ಇಲ್ಲಿಂದ ಸಂಬಳ ತಗೊಂಡು ಹೋಗ್ತಾರೆ ಅವರು.
ಮೇಡಮ್, ಪಾಠಗಳು
ಈಗ ಅವರಲ್ಲ, 10 ವರ್ಷ ಇಲ್ಲಿಗೆ ಅಂತ ಒಂದು ಅವರೇನು ಲೆಟರ್ ಬರೆದು ಕೊಟ್ಟಿದ್ದಾರಲ್ಲ, ಅದು ಇದ್ದ ಮೇಲೆ 8.5 ವರ್ಷಕ್ಕೆ ಹೇಗೆ ಬಿ ಆಫೀಸ್ನವರಿಗೆ ಅಲ್ಲಿ ಕೊಡ್ತಾರೆ? ಇವಾಗ ರೂಲ್ಸ್ ಪ್ರಕಾರ ಈಗ ಹೇಳ್ತಾರೆ, ಶಾಲೆಯಲ್ಲಿ ಹೇಳ್ಕೊಡೋದು ಹೇಗೆ?
ಅಲ್ಲಿ ಹಂತದಲ್ಲಿ ಸರ್ಕಾರ ಮಟ್ಟದಲ್ಲಿ ಹಾಕಿ.
ನಮ್ಮ ಯಾವುದೋ ಒಂದು ಸರ್ಕಾರ
ಅವರಿಗೆ ಬೇಕಾದದ್ದು ಅವ್ರು ಮಾಡಿದ್ದಾರೆ, ನಮಗೆ ಬೇಕಾದ
ಅಂತರ್ ಜಿಲ್ಲೆಯ ನಿಯಮ, ಅಂತರ್ ಜಿಲ್ಲೆಗೆ ನಿಯೋಜನೆ ಆಗುವಾಗ ಅಲ್ಲಿ ನಿಯಮ ಪ್ರಕಾರ ಬರೆದಿದ್ದಾರಲ್ಲ ಸರ್, 2 ಪಾಯಿಂಟ್, ಮೂಲ ಶಾಲೆಗೆ ತೊಂದರೆ ಆಗಬಾರದು. ಮೂಲ ಶಾಲೆಗೆ ತೊಂದರೆ ಆಗಬಾರದು ಅಂತ ಹೇಳಿದ್ರೆ ನಿಮಗೂ ಬಿ ಅವರಿಗೆ ಗೊತ್ತಿರಬೇಕು. ಎರಡನೇ ಪಾಯಿಂಟ್ ಅದು. ಮೂಲ ಶಾಲೆಗೆ ತೊಂದರೆ ಆಗಬಾರದು ಅಂತ ಹೇಳಿದ್ರೆ ನಿಮಗೂ ಬಿ ಅವರಿಗೆ ಗೊತ್ತಿರಬೇಕು. ಮೂಲ ಶಾಲೆಗೆ ಸಮಸ್ಯೆ ಆಗಿದೆ ಅಲ್ಲ.
ಇನ್ನೊಂದು
ಸಮಸ್ಯೆ ಆದ್ರಿಂದ ಇವತ್ತು ಗ್ರಾಮಸ್ಥರು ಇಲ್ಲಿ ಒಂದುಗೂಡಿದ್ದಾರೆ.
ಶಿಕ್ಷಕರ ವಿರುದ್ಧ ಯಾವುದೇ ದೂರುಗಳು, ಲಿಖಿತ ದೂರ ಇದೆ ಶಿಕ್ಷಕರ ವಿರುದ್ಧ. ಅದನ್ನು SDMC meeting ಅಲ್ಲಿ ಏನ್ ಹೇಳಿದ್ದಾರೆ, ಖಾಲಿ ಪೇಪರ್ಗೆ ಸೈನ್ ಮಾಡಿಸಿಕೊಂಡದ್ದು ಅಂತ. ಇಷ್ಟು ಇಲ್ಲಿ ಬಾಗಿಲ ಬಿಸಿಲಲ್ಲಿ ನಿಲ್ಲುವವರಿಗೆ ಅಗತ್ಯ ಉಂಟು ಖಾಲಿ ಪೇಪರ್ ಸೈನ್ ಮಾಡ್ಲಿಕ್ಕೆ?
ಅದಲ್ಲದೆ 2019ರಲ್ಲಿ ಒಂದು ನಿರ್ಣಯ ಹಾಕಿ ಬರ್ದದಿದೆ ಅಲ್ಲಿ. ಆದ್ರೂ ಅದನ್ನು ನಾವು ಬಿಒ ತಿಳಿಸಿದ್ದೇವೆ.
ಅಲ್ಲ, ಇಲ್ಲಿ ಕೇಳಿ, ಇಲ್ಲಿ ಕೇಳಿ. ಅಲ್ಲ, ನೀವು ಹಾಗೆಲ್ಲ ಒಟ್ಟು ನೋಡಿ, ನಾನು ಮೊನ್ನೆ ಕೂಡ ಇಲ್ಲಿ ಬಂದಾಗ ಹೇಳಿದೆ, ನಮ್ಮ ವ್ಯವಸ್ಥೆ ಅಂದ್ರೆ ಬಾಕಿ ಡಿಪಾರ್ಟ್ಮೆಂಟ್ನಾಗೆ ಅಲ್ಲ, ಇಲ್ಲಿ ನಾವು ಮುಗ್ಧ ಮಕ್ಕಳ ಜೊತೆ ವ್ಯವಹಾರ ಮಾಡೋದು, ಮಕ್ಕಳ ಏನು ಅವರ ಪ್ರಗತಿಯೇ ನಮ್ಮ ಉದ್ದೇಶ. ಹೇಳುವುದನ್ನು ಕೇಳಿ. ಕೇಶವಣ್ಣ ಹೇಳಿದ್ದೇವೆ, ಅವತ್ತು ಶಾಲೆ ನೀವು ಮಾಡುವಾಗಲೂ ಗೊತ್ತುಂಟು. ಶಾಲೆ ನಾನು ಇದೇ ಪಳ್ಳತರ ಶಾಲೆಯಲ್ಲಿ ಇದ್ದೆ ಆವಾಗಲೂ ಹಾಗೆ NOC ಕೊಡ್ಲಿಕ್ಕೆ ಇತ್ತು, ಕೊಟ್ಟಿದ್ದೇವೆ. ಆಮೇಲೆ ಅಲ್ಲಿ ಡೆಸ್ಕ್ ಬೆಂಚ್ ಎಲ್ಲ ಇಲ್ಲಿ ಕೊಟ್ಟು, ಯಾಕೆ ನಮ್ಮ ಶಾಲೆ ಇರ್ಲಿ ಆಗ್ಲಿ ಅಂತ ಹೇಳಿ ನಮ್ಮನ್ನು ಮನೆಯವರಾಗಿ ಇರುವಾಗ ಅಲ್ವಾ, ಅದಕ್ಕೆ ಕೂಡ ಸರ್ ಹತ್ರ ಹೇಳಿ ಪಾಪ ಅವರು ಎಷ್ಟೋ ಟೆನ್ಷನ್ ಇದ್ರು ಗೆಸ್ಟ್ ಟೀಚರ್ ವ್ಯವಸ್ಥೆ ಮಾಡಿ ಮಾಡ್ಲಿಕ್ಕೆ ಇಲ್ಲ, ಆದ್ರೂ ಮಾಡಿದ್ದಾರೆ ಅವರು ಪಾಪ.
ಯಾಕೆ ಮಾಡುದು ಬೇಡ, ಅದು ಬಂದ್ ಮಾಡಿ. ಹಾಗಾದ್ರೆ ಸರ್ಕಾರ ಬಂದ್ ಮಾಡಿ ಸರ್.
ಕ್ರಮ ಇಲ್ಲ.
ಅಷ್ಟು ರಿಸ್ಕ್ ತಗೊಂಡು ಮಾಡುದು ಬೇಡ.
ಮಾಡ್ಬೇಕು. ಯಾಕೆ ಮಕ್ಕಳು ಇಲ್ಲಿ ಹೇಳುವುದನ್ನು ಕೇಳಿ.
ಸರ್ಕಾರದ ನಿಮ್ಮ ನಿಮ್ಮ ಮನೆಯಿಂದ ಕೊಡುವುದಲ್ಲ ಇದು.
ನೋಡಿ, ಬಾಕಿ ಶಾಲೆಯಲ್ಲಿ ನಾಲ್ಕೈದು ಒಂದು ಸಲ ಟೀಚರ್ ಇಲ್ಲ. ಯಾಕೆ ಅದು ಯಾಕೆ? ಆ ಸೌಂಡಿನಲ್ಲಿ ನಾಲ್ಕೈದು ಟೀಚರ್ ಇಲ್ಲ. ಅಲ್ಲಿಂದ ಕಳಿಸಿ.
ನೀವು ಸುಮ್ಮನೆ ಇಲ್ಲ ಇಲ್ಲಿಗೆ. ಇಲ್ಲಿಗೆ ಬಾರ್ದು ಸುಮ್ಮನೆ ಅಲ್ಲ ಸರ್, ನೀವು 2 ಜನ ಕೊಡುವಂತ ಸರ್ಕಾರ ಸಂಬಳ ತಗೊಂಡು ಬರುದು. ನಮಗೆ ಕೆಲಸ, ನಮಗೆ ನಮ್ಮ ಕೆಲಸ ಊರ ಕೆಲಸ ಆಗ್ಬೇಕು ನಮಗೆ.
LP school ನಾಲ್ಕೈದು ಉಂಟು ಇಲ್ಲಿ.
ಮತ್ತೆ ನೀವು ಅಷ್ಟೇ ಹೇಳಿದ್ರೆ
ಸೌಂಡಿನಲ್ಲಿ ಎಷ್ಟು ಜನ ಇದ್ದಾರೆ? ಸೌಂಡಿನಲ್ಲಿ
ಸವಣೂರು ಹೈಯರ್ ಪ್ರೈಮರಿ, ಇದು LP school.
ಸರಿ, ಇರ್ಲಿ, ಅಲ್ಲಿಂದ ಕಳಿಸಿ.
ಕೊಡ್ಬೇಕಲ್ಲ ನಮಗೆ. ಅದು ಸರ್ಕಾರ ಕೊಡ್ಲಿಲ್ಲ ಅಂದ್ರೆ ಯಾಕೆ ಕೊಡ್ಲಿಲ್ಲ?
ಇದೇ ಪರಿಸ್ಥಿತಿ ಉಂಟು ಈಗ.
ನಮ್ಮದೆಲ್ಲ ಸರ್ಕಾರ ಅಂತ ಹೇಳಿದ್ರೆ ನಾವು
ಅವರೇ ಬರಲಿ, ಅವರೇ ಬರಲಿ.
ನಮಗೆ 9 ವರ್ಷ
ಇವರ ಗಮನಕ್ಕೆ ಬರದೆ ಅವರು ಹೇಗೆ ಹೋದ್ದು?
ಸರ್ಕಾರ ಅಲ್ಲ,
ಯಾರು ಕಳಿಸಿದ್ದಾರೆ ಅಲ್ಲಿಗೆ?
ಒಂದು ಸರ್ಕಾರ ಆರ್ಡರ್ ಮಾಡುವಾಗ ನಿಮ್ ಅವ್ರಿಗೆ ಎಷ್ಟು ವರ್ಷ, 10 ವರ್ಷ ಎಲ್ಲಿ ಆದರೂ ತಾಲೂಕಿನಲ್ಲಿ ಕೆಲಸ ಮಾಡಿದ್ರೆ ಬರೆದು ಕೊಡುತ್ತಾರೆ. ಯಾವ ಜಾಗಕ್ಕೆ ಬೇಕಾದ್ರೆ ಹಾಕಿ ಅಂತ ಅವರು ಬರೆದು ಕೊಟ್ಟು ಬರ್ತಾರೆ. ಅಂಡಮಾನ ಸರ್ಕಾರದಲ್ಲಿ, ಕರ್ನಾಟಕ ಸರ್ಕಾರದಲ್ಲಿ, ನಾನು ಪಾಕಿಸ್ತಾನ ಇಲ್ಲಿ ಹೇಳುದಿಲ್ಲ, ನಮ್ಮ ಕರ್ನಾಟಕದಲ್ಲಿ ಹೇಳುದು. ಅಲ್ಲಿ ಹಾಕು ಅಂತ ಹೇಳುವಾಗ ಬರೆದು ಕೊಟ್ಟು ನಮ್ಮ ಮಕ್ಕಳಿಗೆ, ನಮಗೆ ಎಲ್ಲರಿಗೆ ಬೇಕಂತೆಲ್ಲ ಅವರು ಬಂದದ್ದು. ಈಗ ನಮ್ಮ ಮಕ್ಕಳನ್ನು 23 ಮಕ್ಕಳನ್ನು ಈಗ ಬದಿಯಲ್ಲಿ ಇಟ್ಟು ಬೇರೆ ಟೀಚರ್ ಅವರಿಗೆ ದಮ್ಮ ಹಾಕು, ನಿಂಗೆ ದಮ್ಮ ಹಾಕು. ಯಾಕೆ? ಸರ್ಕಾರದ ಒಂದು ಶಾಲೆಗೆ ಸರ್ಕಾರ ನಮಗೆ ಟೀಚರ್ ಬೇಕು, ಇಲ್ಲಾಂದ್ರೆ ನಾವು ಇದನ್ನು ತೆಗೆಯುವುದೇ ಇಲ್ಲ. ಇದು ಹೀಗೆ ಪ್ರತಿಭಟನೆ. ಯಾರು ಬೇಕಾದ್ರೆ ನೀವು ಹೇಳಿ, ನಮಗೆ ಧೈರ್ಯ ಇಲ್ಲ.
ಅಲ್ಲ,
ನೀವು ಇಲ್ಲಿ ಬಂದು ಸಮಾಧಾನ ತುಪ್ಪ ಬೇಡ, ನೀವು
ಅವರನ್ನು ಕರೆಸಿ ನಮಗೆ ಗೊತ್ತು.
ತುಪ್ಪದ ವಿಷಯ ಅಲ್ಲ, ಇದು ನೋಡಿ,
ಅದನ್ನು ಬೇಡವೇ ಬೇಡ, ನೀವು ಒಳಗೆ ಹೊರಗೆ ಮಾಡುವುದೇ ಬೇಡ.
ಮಕ್ಕಳ ನಾವು ಮಕ್ಕಳ
ನಾವು ಅದಕ್ಕೆ ಟೀಚರ್ಸ್ ಕಳಿಸಲೇಬೇಕು ಇಲ್ಲಿಗೆ.
ನಂಗೆ ಸರ್ಕಾರ ಟೀಚರ್.
ಇದಕ್ಕುಲೆ BO DDP ಏರಗೆ ತಿರಿಪ ಅಂದ್ರೆ ಈ ಟೀಚರ್ ಒಲ್ಪೊಡ್ತ ಲೆಟರ್ ಅವು ಬೋತುಂಡು, ಅವು ಕಾನೂನು ಬಾಹಿರತ್ತ.
ಅವು
ಎಂಕ್ಲ ಇತ್ತೆ ಜೋಕ್ಲನ್ನು ವಿದ್ಯೆ, ಒಂದು ನಿಮಿಷ, ಎಂಕ್ಲ ಇತ್ತೆ ಇಡಗ ಜೋಕ್ಲನ್ನು ನಾವಿಲ್ಲಿಗೆ ಮಕ್ಕಳನ್ನು ಕಲಿಸೋದು ಯಾಕೆಂದ್ರೆ ಮಕ್ಕಳಿಗೆ ವಿದ್ಯೆ ಬೇಡ ಅಂತಲ್ಲ, ಇಲ್ಲಿ ಸರಿಯಾಗಿ ವಿದ್ಯೆ ಸಿಗುವುದಿಲ್ಲ.
ಕೊಡ್ತಿದ್ದಾರೆ ಮಾಹಿತಿ ಎಂಕ್ಲ ಫೋನ್.
ಈ ಶಾಲೆ ಸರಿಯಾಗಿ ಬೇಕು, ಈ ಶಾಲೆ ಇನ್ನು ಮುಚ್ಚಬಾರದು ಎಂಬ ಉದ್ದೇಶದಿಂದ ನಾವು ಇವತ್ತು ಒಂದೆರಡು ದಿನ ನಾವು ಪ್ರತಿಭಟನೆ ಮಾಡುವುದೇ. ನೋಡಿ, ಶಿಕ್ಷಕರು ಹೋಗುವುದು ಅವರು ಅದು ತಪ್ಪಲ್ವಾ?
ನೋಡಿ, ನ್ಯಾಯ ಸಿಗುವ ತನಕ
ಅವರು ಮಾಡಿದ್ದು ಕಾನೂನು ಬಾಹಿರ ಕ್ರಮ.
ಅಲ್ಲ ಅಲ್ಲ, ನಿಮ್ಮ ಎಂತ ಗೊತ್ತುಂಟಾ, ನಿಮ್ಮ ಎಂತ ಸಮಸ್ಯೆ ಇದೆ ಅದು ಸರಿ, ಪ್ರತಿಭಟನೆ ತಪ್ಪಲ್ಲ.
ನಮ್ಮ ಸಮಸ್ಯೆ ಅಲ್ಲ ಸರ್.
ಅಲ್ಲಿ ಯಾರು ಮಕ್ಕಳು STM ಸರಿ, ಸಮಸ್ಯೆ ನಮ್ಮ ಮೇಲೆ ಸಮಸ್ಯೆ ಆದ್ರು ಸರಿ, ನಮ್ಮ ಮೇಲೆ ಸಮಸ್ಯೆ ಆದ್ರೂ ಕೂಡ ಅದನ್ನು ಮಾತಾಡಿಗಳು.
ಸರ್, ನಮ್ಮ ಸಮಸ್ಯೆ ಇದು ನಿಮ್ಮದು ಸೇರಿ ಸಮಸ್ಯೆ ಇದು. ಮತ್ತೆ ನಮ್ಮದು ಸಮಸ್ಯೆ ಅಂತ ಹೇಗೆ ಹೇಳ್ತೀರಿ?
ಆದ್ರೆ ಮಕ್ಕಳನ್ನು ಹೊರಗೆ ಇಟ್ಟು, ಯಾಕಂದ್ರೆ ಮಕ್ಕಳು ಒಂದು ನಡೀತಾ ಇರ್ಬೇಕು.
ಅಲ್ಲ, ಇವಾಗ
ನೋಡಿ ಸರ್, ಟೀಚರ್ ನೋಡಿ
ಆದ್ರೆ
ಮತ್ತೆ ನಾವು ಪಾಠ ಮಾಡ್ಬೇಕಲ್ಲಿ,
ಸರ್, ನಾನು ನಾನು
ನಾವು ಪಾಠ ಮಾಡ್ಬೇಕಲ್ಲಿ ಹೋಗಿ?
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಅಲ್ಲ, ಟೀಚರ್ಸ್ ಇಲ್ಲದ್ರೆ ಮತ್ತೆ ಯಾರಲ್ಲಿ ಮತ್ತೆ ಎಂತ ಮಾಡುದು ಮಕ್ಕಳು?
ಟೀಚರ್ಸ್ ಇದ್ದಾರೆ, ಇಬ್ರು ಇದ್ದಾರೆ, ಗೆಸ್ಟ್ ಇದ್ದಾರೆ.
ನಾವು ಪಾಠ ಮಾಡ್ಬೇಕಾ?
ಒಂದು ನಿಮಿಷ ಸರ್, ನೀವು ಮಕ್ಕಳನ್ನು ಹೊರಗಿಡ್ತಾರೆ ಅಂತ ಹೇಳುದಿದ್ರೆ ಇವತ್ತು ನೌಕರರು ಅಲ್ಲಿ ಸ್ಟ್ರೈಕ್ ಮಾಡ್ತಾ ಇದ್ದಾರೆ, ಎಷ್ಟು ಶಿಕ್ಷಕರಲ್ಲಿದ್ದಾರೆ, ಪಾಠ ನಷ್ಟ ಅಲ್ವಾ?
ಗೆಸ್ಟ್ ಟೀಚರ್ಸ್ ಅವರೇ ಯಾಕೆ ನಮ್ಮ ಮಕ್ಕಳ ಬಿಟ್ಟು ಅವರು ಹೋಗ್ಬೋದಾ?
ಹೋದ ವರ್ಷ ಸ್ಟ್ರೈಕ್ ಮಾಡಿದ್ರಲ್ಲ, ಹೋದ ವರ್ಷ 1-3-2ಕ್ಕೆ ಸ್ಟ್ರೈಕ್ ಮಾಡಿದ್ರಲ್ಲ, ಅವತ್ತು ನಷ್ಟ ಅಲ್ವಾ?
ಅವರು ಹೋಗಿದ್ದಾರಾ? ಯಾಕೆ ನೋಡಿ,
ಇದ್ದುಕೊಂಡೆ ಸಂಬಳ ಸ್ಟ್ರೈಕ್ ಮಾಡಿಕೊಂಡು ಸಂಬಳ ಪಡ್ಕೊಳ್ಳಿಲ್ವ ಅವರು?
ಸಂಬಳ ಪಡ
ಇವತ್ತು ಎಲ್ಲರೂ ಹೋಗಿದ್ದಾರೆ ಬಸ್ ಬಸ್ ಮಾಡಿಕೊಂಡು.
ಪಡ್ಕೊಂಡಿದಾರಲ್ಲ, ಹೋಗಿದಾರಲ್ಲ, ಅದನ್ನ ಹೇಗೆ ತುಂಬುತ್ತೀರಿ? ಒಂದು ತಿರುಗಾಡುವಂತ ಶಿಕ್ಷಕರು, ಶಿಕ್ಷಕ ಸಂಘದವರು 800 ಗಂಟೆ ಕೂಡ ಪಾಠ ಮಾಡ್ಲಿಲ್ಲ, 1000 ಗಂಟೆ ಪಾಠ ಮಾಡಬೇಕು, ಅದನ್ನ ಹೇಗೆ ತುಂಬ್ತೀರಿ? ಅದನ್ನ ಯಾಕೆ ಕೇಳ್ತಾ ಇಲ್ಲ?
ಅಲ್ಲ, ಅದಕ್ಕೆ ನಾನು ಗೊತ್ತಿಲ್ಲ,
ಅದಕ್ಕೆ ಉತ್ತರ ಕೊಡ್ಬೇಕಲ್ಲ ನೀವು. ಒಂದು ದಿವಸ ನಮಗೆ ಶಾಲೆ ಉಳಿದ್ರೆ ನಾಳೆ ಪಾಠ ಕಂಟಿನ್ಯೂ ನಡೀತದೆ.
ನೋಡಿ, ನಾವು ಮಕ್ಕಳನ್ನು ತಪ್ಪು, ನೀವು ಮಾಡುವುದೆಲ್ಲ ಸರಿಯಾ? ಇಲಾಖೆ ಮಾಡುವುದು ಸರಿಯಾ?
ಇದು ನಿಮ್ಮ ಸಮಸ್ಯೆ ಅಂತ ಹೇಳ್ತಾರಲ್ಲ.
ಈಗ ನೋಡಿ, ನಮ್ಮ ಪಳ್ಳತ್ತಾರು ಶಾಲೆಯಲ್ಲಿ ಅವರು HM ಅವರು CL ಹಾಕಿ ಹೋಗಿದ್ದಾರೆ. ನಾವು ನಮ್ಮ ಮಕ್ಕಳನ್ನ ಅಲ್ಲಿಗೆ ಕಳಿಸ್ತೇವೆ, ಯಾಕೆ? ಮಕ್ಕಳಿಗೆ ಪಾಠ ಸಿಗ್ಬೇಕು ಅಂತ ಇದ್ದಾರೆ ಅಲ್ಲಿ ಶಿಕ್ಷಕರು. ಅದು ನಮ್ಮ ಒಂದು ಶಾಲೆ ಅಲ್ಲ, ಸಾಧಾರಣ ಎಲ್ಲಾ ಶಾಲೆಯ ಅವಸ್ಥೆ ಇವತ್ತಿನ ಅವಸ್ಥೆ ಇದು. ಅದೇ ರೀತಿ ಈ ಇಲಾಖೆ ಮಾಡಿದ್ದು ತಪ್ಪು. ನಮಗೆ ಇಲ್ಲಿ ಕಾಯಂ ಶಿಕ್ಷಕರನ್ನು ಇಲ್ಲಿ ಕೊಡಬೇಕು. ಈ ಶಾಲೆ ಯಾವತ್ತೂ ಮುಚ್ಚಬಾರ್ದು. ಇದು ನಮ್ಮ ಉದ್ದೇಶ,
ಮುಚ್ಚಬಾರ್ದು ಅಂತ ಅದೇ
ಇವಾಗ ನೀವು ಪಾಠ ಮಾಡದಿದ್ರೆ ಇಲ್ಲಿರುವಂತಹ ಮಕ್ಕಳ ಪೇರೆಂಟ್ಸ್
ಇದು ನಮ್ಮ ಉದ್ದೇಶ, ಮುಚ್ಚಬಾರ್ದು.
ಅಲ್ಲ, ಇಲ್ಲಿನ ಮಕ್ಕಳನ್ನು ತೆಗೆದು ಹೊರಗೆ ಹಾಕಿದ್ರೆ ಮತ್ತೆ ಇದು ಮುಚ್ಚಲಿರ್ತದೆ ಅದು. ಮತ್ತೆ ಯಾರು ಬರ್ತಾರೆ ಇಲ್ಲಿಗೆ ಮಕ್ಕಳು?
ಸರ್, ಸಮುದಾಯದತ್ತ ಶಾಲೆದಂತೆ ಏನು
ಅವ್ರನ್ನ ವಿಶೇಷವಾಗಿ SDMC ಬೇಕಾದ್ರೆ ಸೇರ್ಸ್ಕೋಬಹುದು, ದಾನ ಗೀನ ಕೊಟ್ಟಿದ್ದಾರಲ್ವಾ ಅಲ್ವಾ? ಇವನ್ನ ವಿಶೇಷ ಕಾಯಂ ಸದಸ್ಯರಾಗಿ ಸೇರ್ಸ್ಕೊಳ್ಳಿ.
ಅದೇ ಆ ನಿಯಮ ಇದೆ, ಅದಕ್ಕೆ ಸರ್.
ಒಂದು ಕಾರ್ಯಕ್ರಮ ಆಗ್ಬೇಕಾದ್ರೆ ಅವ್ರಿಗೆ ಒಂದು ಲೆಟರ್ ಕೊಡಿ.
ಮೇಡಮ್, ಅದಕ್ಕೆ ಈಗ ಸಮುದಾಯದತ್ತ ಶಾಲೆಯಲ್ಲಿ
ಒಂದ್ ನಿಮಿಷ ನೋಡಿ ಸರ್, ಏನ್ ಹೇಳ್ತಿದ್ದಾರೆ ಅಂದ್ರೆ ಇವರು ಶಾಲೆಯ ಆವಾಗ ಮೊದಲ ಬ್ಯಾಚಿನ ಪೋಷಕರು ಮತ್ತೆ ಅಧ್ಯಕ್ಷರು, ಹೌದಾ? ಮತ್ತು ಶಾಲೆಗೆ ದಾನವನ್ನು ಸಹ ನೀಡಿ ಶಾಲೆಯ ಬಗ್ಗೆ ಕಾಳಜಿ ಇರುವಂತವರು, ಅವರನ್ನು ವಿಶೇಷವಾಗಿ SDMCಗೆ ಸೇರಿಸಿಕೊಳ್ಬಹುದು. ಶಾಲೆಯ ಬಗ್ಗೆ ಕಾಳಜಿ ಉಳ್ಳವರು ಅಂತ ಹೇಳಿ SDMCಗೆ ಸೇರಿಸಿಕೊಳ್ಳಿ ಅಂತ ಹೇಳ್ತಾರೆ.
ಅದು ಅದಕ್ಕೆ ಇವ್ರು ಹೋಗ್ತಾರೆ. ಆದ್ರೆ ಇಲ್ಲಿದ್ದ ಶಿಕ್ಷಕಿ ನಾಳೆ ಬೆಳಿಗ್ಗೆಯಿಂದಲೇ ಇಲ್ಲಿ ಬರ್ಬೇಕಂತ ಇವರ ಬೇಡಿಕೆ ಸರ್. ಅದು ಒಂದು ಆಗುತ್ತೆ ಸರ್.
ಆಗತ್ತದು?
ಅವ್ರು ಏನಿಲ್ಲ ಸರ್. ನೋಡಿ, ಮಾತಾಡಿ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಸರ್.
ಒಂದ್ ನಿಮಿಷ.
ಅವರಿಗೆ
ನಾವು ಇವ್ರನ್ನ ರಿಲೀವ್ ಮಾಡ್ಬೇಕು, ಸುಮ್ಮನೆ ರಿಲೀವ್ ಮಾಡಿರಲ್ಲ. ಸರ್ಕಾರದಿಂದ ಆದೇಶ ಬಂದಿರುತ್ತೆ, ಅಲ್ಲಿಂದ DDP ಕೊಟ್ಟಿರ್ತಾರೆ, DDP ಇಂದ ನಮಗೆ ಕೊಟ್ಟಿರ್ತಾರೆ. ಹಿಂಗೆ ಚೈನ್ ಲಿಂಕ್ ಅಲ್ಲಿ ಅವ್ರಿಗೆ ಆದೇಶ ಕೊಟ್ಟು ಕಳಿಸಿರ್ತೀವಿ. ಅವ್ರು ಅಲ್ಲಿಂದ ಬರ್ಬೇಕಂದ್ರೆ ಅಲ್ಲಿ BO permission ತಗೊಂಡು ನಮಗೆ ಇಲ್ಲಿಗೆ ಬರ್ಬೇಕೀಗ. ಗೊತ್ತಾಯ್ತಾ? ಗೊತ್ತಾಯ್ತಾ? ನಾನು ಒಂದು ದಿನಕ್ಕೆ ನಿಮ್ಗೆ ಚಾರ್ಜ್ ಕೊಡ್ಲಿಕ್ಕೋಸ್ಕರ ನಾನು ಒಂದಿನ ಕರೆಸ್ತೀನಿ. 7 ಡೇಸ್ ಒಳಗಡೆ ಒಂದಿನ ಕರೆಸ್ತೀವಿ. ಅವಾಗ ನಿಮ್ದು ಏನೋ ಅವ್ರ ಜೊತೆ ಮಾತಾಡೋದಿದೆ ಮಾತಾಡ್ಕೊಳ್ಳಿ. ಇಲ್ವಾ ಅಯ್ಯಮ್ಮನ ಇಲ್ಲಿ ಮುಂದುವರ್ಸ್ಬೇಕಾ, ಅದಕ್ಕೂ ನಾನು ಮಾಡಕ್ಕೆ ರೆಡಿ ಮಾಡ್ತೀನಿ. ಎರಡರಲ್ಲೊಂದು ಯಾವ್ದು ಮಾಡಿ, ಯಾವ್ದು ಬೇಕು ನಿಮ್ಗೆ ಈಗ?
ನಮಗೆ ಬೇಡ.
ಈಗ ಅದು ಹೇಳಿದ್ಮೇಲೆ ನೀವು ಒಂದಿನ ಬೈಕ್ ಬೇಕು, ಅವ್ರಿಗೇನೋ ಮಾತಾಡ್ಬೇಕು, ಇಲ್ಲ ನೀವು ಅವ್ರೇನೋ ಅಂದಿದ್ರು ನೀವೇನೋ ಅಂದಿದ್ರಿ, ಒಂದಿನ ನೀವು ಚಾರ್ಜ್ ತಗೋಬೇಕಾದ್ರೆ ಸನ್ಮಾನ ಮಾಡಿಬೇಕು. ನಿಮ್ಗೆ ಪ್ರೀತಿ ಇದ್ರೆ
ಅಂತ ಕೆಟ್ಟ ಟೀಚರ್ಗೆ ನೀವು ಸನ್ಮಾನ ಮಾಡೋದಿಲ್ಲ ನಾವು.
ವೇ ಇದೆ, ಅದಕ್ಕೊಂದು ಲೆಟರ್ ಕೊಡಿ ನಮ್ಗೆ. DDP ಇಂದ ಕಮಿಷನರ್ ಹೋಗುತ್ತೆ, ಕಮಿಷನ್ ಅಂತ ಕ್ಯಾನ್ಸಲ್ ಆಗುತ್ತೆ. ಡೆಪ್ಟೇಷನ್ ಕ್ಯಾನ್ಸಲ್ ಆಗುತ್ತೆ.
ಹಾಗಾದ್ರೆ ಇವರಿಗೆ ಇಲ್ಲಿ ಟ್ರಾನ್ಸ್ಫರ್ ಮಾಡಬೇಕು ಫಸ್ಟಿಗೆ.
ಡೆಪ್ಟೇಷನ್ ಕ್ಯಾನ್ಸಲ್ ಮಾಡಿ ಡೆಪ್ಟೇಷನ್ ಕ್ಯಾನ್ಸಲ್ ಮಾಡಿ ಇಲ್ಲೇ ಬಿಡ್ತೀವಿ, ಫುಲ್ ಆಗ್ತಾರೆ. ನಿಮ್ಗೆ ಯಾವ
ಆ ಟೀಚರ್ ನಮಗೆ ಪರ್ಮನೆಂಟ್ ಇಲ್ಲಿ ಬೇಡ. ಒಂದು ಅವರು ಇಲ್ಲಿಂದ ಟ್ರಾನ್ಸ್ಫರ್ ಕೊಟ್ಟು ಹೋಗ್ಬೇಕು, ಎರಡನ್ನೊಂದು ಹೋಗ್ಬೇಕು ಅವರು.
ಇಲ್ಲಿ ಸಮಸ್ಯೆ ನೀವು ಒಂದು
ಜನರ ಮನವೊಲಿಸಲು ಈ ಇಬ್ಬರು ಅಧಿಕಾರಿಗಳು ಹರಸಾಹಸ ಪಡಬೇಕಾಯಿತು. ಈ ಮೊದಲು ನೀಡಿದ್ದ ಭರವಸೆಯನ್ನು ನೀವು ಈಡೇರಿಸಿಲ್ಲ, ಈಗ ನಿಮ್ಮನ್ನ ಹೇಗೆ ನಂಬುವುದೆಂದು ಊರವರು ಅಧಿಕಾರಿಗಳನ್ನ ಪ್ರಶ್ನಿಸುವುದರೊಂದಿಗೆ ಒಗ್ಗಟ್ಟು ಮೆರೆದರು.
ಬೇರೆ ಬರ್ತಾರೆ ಅಂತ ಹೇಳ್ತಿದ್ರು.
ಒಂದು ಒರಿಜಿನಲ್ ಟೀಚರ್ ಇವತ್ತಿನ ಒಂದಿನ ಕರೆಸ್ತೀವಿ.
ಅಲ್ಲ, ಕೀಟಿ ನಾನು ಚೀಟು ಕೊಡಿ.
ಅವ್ರಿಗೆ ನೋಟಿಸ್ ಮಾಡಿ ಚಾರ್ಜ್ ಕೊಡ್ಲಿಕ್ಕೆ ತಾವೇ ಬಂದು ಹೋಗ್ಬೇಕು ಅಂತ ಅವ್ರಿಗೆ ಆಗ ಹೇಳ್ಬಿಟ್ಟು ನೋಟಿಸ್ ಮಾಡಿ.
ಒಂದು
ಒಂದು ಟೀಚರ್ ಶಾಲೆ ಯಾವುದೇ ಸಮಸ್ಯೆ ಆಗ್ತದೆ ಮುಂದುವರಿಸ್ತೀವಿ. ಮತ್ತು ಇಲ್ಲಿ ಕೆಲಸ ಮಾಡ್ತಾರೆ ಜೊತೆ ಅವ್ರು ಒಂದು ದಿನ ಮೀಟಿಂಗ್ ಬರಬೇಕು, ಮತ್ತೆ ಚಾರ್ಜ್ ಕೊಟ್ಟು ಹೋಗ್ಬೇಕು.
ಅವತ್ತು ಬಂದ್ರೆ ಅದರಲ್ಲಿ
ತುಂಬಾ ಸಮಸ್ಯೆ ದೊಡ್ಡದಾಗಿದೆ.
ನಮಗೆ ನೋಡ್ರಿ, ನೀವು ಮಾಡಲಿಲ್ಲ.
ಕೊನೆಯಲ್ಲಿ ಕೇವಲ ಒಂದೇ ಒಂದು ವಾರದೊಳಗೆ ಇಲ್ಲಿಗೆ ಖಾಯಂ ಸರ್ಕಾರಿ ಶಿಕ್ಷಕಿಯನ್ನು ನೇಮಿಸುವುದಾಗಿ ಅಧಿಕಾರಿಗಳು ಬರಹದ ಮೂಲಕ ಊರವರಿಗೆ ಭರವಸೆ ನೀಡಿದ ಕಾರಣ ಊರವರು ಭರವಸೆಗೆ ಒಪ್ಪಿಕೊಂಡು ಮುಚ್ಚಿದ್ದ ಶಾಲಾ ಬಾಗಿಲನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿಯವರೇ ತೆರೆದು ಮುಂದಿನ ಶೈಕ್ಷಣಿಕ ಚಟುವಟಿಕೆಗೆ ಅವಕಾಶ ಮಾಡಿಕೊಟ್ಟರು.
ಮೀಟಿಂಗ್ ಅಲ್ಲಿ ಅವತ್ತು ಕಾಲ ಮೇಲೆ ಕಾಲಾಕಿ ಇಂಗ್ಲಿಷ್ ಅಲ್ಲಿ ಮಾತಾಡಿದ್ದಾರೆ, ನಾನು MSc ಮಾಡಿದ್ದೇನೆ, ನೀವು ಯಾರು ಕೇಳಲಿಕ್ಕೆ, ಯಾರು ಎಷ್ಟು ಟೀಚರ್ ಅಲ್ಲಿ ಅವರು ಮಾತಾಡುವ ರೀತಿ ಇಲ್ಲ, ಇಲ್ಲ.
ಅಲ್ವಾ? ಅದಕ್ಕೆ ನಾನು ಆಕ್ಷನ್ ಮಾಡ್ಲಿಕ್ಕೆ ಆಗಲ್ಲ.
ಅಲ್ಲ, ಅವರು ಮಾತಾಡುವ ರೀತಿ ಅದು. ಅವರು ಒಂದು ಡಿಪಾರ್ಟ್ಮೆಂಟ್
ಇಲ್ಲಿ ತಪ್ಪಾದಲ್ಲಿ ಅಂದ್ರೆ ಅಮೃತಕಲಾ ಮೇಡಮ್ ಬಂದು ಪೋಷಕರ ದಾರಿ ತಪ್ಪಿಸಿದ್ರು. ಇವರು ಕೇಳಿದ ಪ್ರಶ್ನೆ ಸರಿ ಇದೆ. ಶಿಕ್ಷಕಿಯ ಹಾಜರಾತಿಯನ್ನು ಅಧ್ಯಕ್ಷನಾಗಿ ಅವರು ಕೇಳಿದ್ದಾರೆ, ಯಾಕೆಂದ್ರೆ ಶಿಕ್ಷಕಿ ಶಾಲೆಯಲ್ಲಿ ಇಲ್ಲ. ಇವರು ಕೇಳುವಾಗ ಆ ಶಿಕ್ಷಕಿ ಅಮೃತಕಲಾ ಮೇಡಮ್ನ ಎದುರಲ್ಲಿ ನೋಡುವ ಹಾಗೆ ಇಲ್ಲ ಅಂತ ಪೋಷಕರ ಎದುರು ಹೇಳುವಾಗ ಎಲ್ಲರೂ ಅವರಿಗೆ ವಿರೋಧ ತಾನೆ. ಅಧ್ಯಕ್ಷ ಸರಿ ಇಲ್ಲ, ನಿಯಮ ಪ್ರಕಾರ ಹೀಗೆ ಅಂತ. ಆಗ ಅಮೃತಕಲಾ ಮೇಡಮ್ ವಿಚಾರಣೆಗೆ ಬಂದು ಎಷ್ಟು ಹಾಳು ಮಾಡಿ ಹೋದ್ರು ಈ ಶಾಲೆಯನ್ನು. ಅವ್ರು ಯೋಗ್ಯರೇ ಇಲ್ಲ ಅಧಿಕಾರಿಯಾಗಿ ಬರ್ಲಿಕ್ಕೆ.
ಅದಲ್ಲದೆ ಅವ್ರು ಹೇಳ್ತಾರೆ, ಅವ್ರ ಹೆಸರಲ್ಲಿ ನನಗೆ ಇನ್ನೊಂದು ವರ್ಷ ರಜೆ ಉಂಟು, ನಾನು ಈಗ ರಜೆ ಮಾಡಿ ಹೋಗ್ತೇನೆ. ಏನ್ ಮಾಡ್ತೀರಾ?
ಹಳೆ ವಿದ್ಯಾರ್ಥಿ ಮಕ್ಕಳು ಯಾರು ಇಲ್ಲಿಗೆ ಬರ್ಲಿಕ್ಕಿಲ್ಲ ಅಂತ ಹೇಳಿ ಅದೆಲ್ಲ ಯಾರು ಮಾತಾಡೋದು.
ಇನ್ನೊಂದು ವರ್ಷ ರಜೆ ಉಂಟು ನನಗೆ. ನಾನು ಅದೇ ಅವರು ರಜೆ ಮಾಡ್ತಾರೆ, ಏನ್ ಮಾಡ್ತಾರೆ?
ಮತ್ತೆ ಮಕ್ಕಳಲ್ಲಿ ಏನ್ ಹೇಳ್ತಾರೆ? ಮನೆಯಲ್ಲಿ ಪೇರೆಂಟ್ಸ್ ನನ್ನ ಬಗ್ಗೆ ಏನ್ ಮಾತಾಡ್ತಾರೆ ಅದನ್ನ ಕೇಳಬೇಕು ನಾವು.
ಇದನ್ನೆಲ್ಲ
ಇದೆಲ್ಲ ಕಲಿಸುದು ಅವರು.
parents ತುಂಬಾ
ಅವ್ರು ಬರೀ ಪಾಠ ಮಾಡ್ಲಿ ಅಷ್ಟೇ ಸಾಕು. ಮನೆಯಲ್ಲಿ ಏನ್ ಮಾತಾಡ್ತಾರೆ ಅಂತ ಅವ್ರಿಗೆ ಯಾಕೆ?
ಹಾಲು ಹುಡಿ ಅಂತ
ಅದು ನಾವು ಕೇಳಲೇಬಾರ್ದಾ? ಟೀಚರ್ ಬಂದಿದ್ದಾರೆ.
ಹಾಲು ಹುಡಿ.
ಸಂದರ್ಶನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಪುತ್ತೂರು, CRP CRC Savanur. ದಿನಾಂಕ 12/8/2024ರಂದು ಅಮೈ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಪೋಷಕರು ಪ್ರತಿಭಟನೆ ನಡೆಸುತ್ತಿದ್ದ ಹಿನ್ನೆಲೆಯಲ್ಲಿ ಶಾಲೆಗೆ ಭೇಟಿ ನೀಡಲಾಯಿತು. ಈ ಸಂದರ್ಭದಲ್ಲಿ ಶಾಲಾ SMC ಅಧ್ಯಕ್ಷರು, ಸದಸ್ಯರು, ಮಕ್ಕಳ ಪೋಷಕರು ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರುಗಳು, ಊರವರು ಹಾಜರಿದ್ದರು. ಈ ಸಂದರ್ಭದಲ್ಲಿ ಪೋಷಕರಿಗೆ ಈ ಕೆಳಗಿನ ಭರವಸೆಯನ್ನು ನೀಡಲಾಯಿತು. 1. ಅಮೈ ಕಿರಿಯ ಪ್ರಾಥಮಿಕ ಶಾಲೆಗೆ ಒಬ್ಬ ಕಾಯಂ ಶಿಕ್ಷಕರು ಮತ್ತು ಓರ್ವ ಅತಿಥಿ ಶಿಕ್ಷಕರನ್ನು ಒದಗಿಸಲಾಗುವುದು. 2. ನಿಯೋಜನೆಗೊಂಡ ಶಿಕ್ಷಕಿ ಜ್ಯೋತಿ ದೇವರ ಮನೆಯವರು ಸದ್ರಿ ಶಾಲೆಗೆ ಆಗಮಿಸಿ ಕಾಯಂ ಶಿಕ್ಷಕರಿಗೆ ಜವಾಬ್ದಾರಿ ವಹಿಸುವುದು. 3. ಈ ಕಾರ್ಯಗಳನ್ನು ಒಂದು ವಾರದೊಳಗೆ ಕಾರ್ಯರೂಪಕ್ಕೆ ತರಲಾಗುವುದು.
ಈಗ ಒಂದು ವಾರ ಶಿಕ್ಷಕಿ ಬರುವ ತನಕ ಜ್ಯೋತಿ ದೇವರ ಮನೆಯವರು ಇಲ್ಲಿ ಬಂದು ಇರುವುದು ಅಂತ ಹೇಳಿಲ್ವಾ?
ಇಲ್ಲ, ಹಾಗೆ ಇಲ್ಲ.
ಹಸ್ತಾಂತರ
ಹಾಗೆ ಇಲ್ಲ, ಇಲ್ಲ.
ಅವರು ಬರುವಾಗ ಇಲ್ಲಿ
ನೋಟಿಸ್ ಕಳಿಸ್ಬೇಕು.
ಅಲ್ಲ ಸರ್, ಸರ್, CRP sir, CRP sir, ಒಂದು ಪಾಯಿಂಟ್ ಸೇರಿಸಿ, ಜ್ಯೋತಿ ದೇವರ ಮನೆಯವರಿಗೆ ನೋಟಿಸ್ ನೀಡಲಾಗುವುದು ಅಂತ ಹೇಳಿ ನಿರ್ಧರಿಸಿ ಒಂದು ಸೇರಿಸಿ.
ನೀವು ಮಾಡುದಲ್ಲ, ಖಾಲಿ teachers ಮಾತ್ರ.
ಜ್ಯೋತಿ ದೇವರ
ಇಂತಹದೇ ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಅಂತೆಯೇ ಶೇರ್ ಮಾಡಿ, ಕಮೆಂಟ್ ಮಾಡಿ ಎಂಬ ಕೋರಿಕೆಯೊಂದಿಗೆ ಧನ್ಯವಾದಗಳು.
ಮೊದಲಿದ್ದ ಮುಖ್ಯ ಶಿಕ್ಷಕರು ಕೂಡ ಸವಣೂರಲ್ಲೇ ರೂಮ್ ಮಾಡ್ಕೊಂಡು ಬರ್ತಿದ್ದದ್ದು. ಅವರಲ್ಲಿಂದ ನಡ್ಕೊಂಡು 8:15 ಆಗುವಾಗ ಈ ಶಾಲೆಯಲ್ಲಿ ಇರ್ತಿದ್ರು. ಮಕ್ಕಳು ಬರುವ ಮೊದಲು ಅವರು ಬಂದು ಶಾಲೆಗಳ ಓಪನ್ ಮಾಡಿ ಉನ್ನತ ಶಿಕ್ಷಣವನ್ನು ಇಲ್ಲಿ ಕೊಡ್ತಾ ಇದ್ರು. ನಾನು ಕಲಿತಂತಹ ವಿದ್ಯಾರ್ಥಿ.
ಅವರು 8:30 ಮಂಗಳೂರಿಂದ ಬಂದು ಇಲ್ಲಿಗೆ 8:30 ಜಾಯ್ನ್ ಆಗ್ತಿದ್ರು.
ಮುಟ್ಸಿದ್ರು.
ರಾತ್ರಿ ಇಲ್ಲಿ 5 ಗಂಟೆಗೆ ಬಿಟ್ಟು
ಅವರು ಒಂದು ರಿಸ್ಕ್ ನಮಗೆ ಇಲ್ಲಿ ನಾವು ಬೀಳ್ಕೊಡುವ ಹೇಳಿದ್ದಾರೆ. ಅವರೆಲ್ಲ ಹೇಳಿದ್ದಾರೆ, ನಾನು ಎಂತ ಇದ್ದಿದ್ರು ನಿಮಗೆ ಸ್ಪಂದಿಸ್ತೇನೆ.
ಇವತ್ತು ಕೂಡ ನಾವೊಂದು ಕರೆ ಮಾಡಿದ್ರೆ ತಕ್ಷಣ ಸ್ಪಂದಿಸ್ತಾರೆ ನಮ್ಗೆ ವಿದ್ಯಾರ್ಥಿಗಳಂತ ಹೇಳಿ ಒಂದು ಇದ್ರಲ್ಲಿ.
ನಾವು ನಮ್ಮ ಮನೆಗಳಲ್ಲಿ ಎಷ್ಟು ಜನ ಶಿಕ್ಷಕರು ಬಂದು ಅಷ್ಟು ಜನಕ್ಕೂ ಫ್ರೀ ಮನೆ, ಫ್ರೀ ಊಟ. ನಮ್ಮನೆ ಗೌಡ್ರ ಮನೆ ಅಂತ ಎಲ್ಲರೂ ಬಂದು ನಮ್ಮ ಮನೆಗೆ ಬರೋರು. ನಾನು ಇವತ್ತು ಓದಿದ್ದೀನಲ್ಲ, ನನಗೆ ಪಾಠ ಹೇಳ್ಕೊಟ್ಟಿಲ್ಲ, ಇವತ್ತು ಟೀಚರ್ ನನಗೆ ನೆನಪಿದೆ, ಇವತ್ತು ಇದ್ದಾರೆ. ಅದು ಎಲ್ಲಿ ಧಾರವಾಡ, ಹುಬ್ಳಿ, ಇವತ್ತು ಸಂಬಂಧ ಇದೆ ನಮ್ಗೆ, ಅವರು ನಮ್ದು ಸಂಬಂಧ ಇದೆ ಶಿಕ್ಷಕರು. ಮತ್ತೆ ಅವ್ರು ಚೆನ್ನಾಗಿ ಪಾಠ ಮಾಡಿ ಹೇಳ್ಕೊಟ್ರು ಅಂದ್ರೆ ಏನೋ ಒಂದು ಅಚೀವ್ಮೆಂಟ್ ಆದಾಗ ನೆನಪಿರ್ತದೆ ನಮಗೆ. ಅದರಲ್ಲೂ ಪ್ರೈಮರಿ ಟೀಚರ್ ತುಂಬಾ ವೆರಿ ವೆರಿ ಇಂಪಾರ್ಟೆಂಟ್ ಅಲ್ವಾ?
ಇದೇ ಫೌಂಡೇಶನ್.
ಇವರೊಂದು ಮಾತಲ್ಲೇ ಎಲ್ಲ ಮುಂದೆ ಹೊಡುದು, ಮತ್ತೇನಿಲ್ಲ. ಮಾತೊಂದು ಇಬ್ರು ಯಾರಿಗೂ
ನೋಡಿ, 23 ಮಕ್ಕಳು ಎಷ್ಟು ಚಂದ ಪ್ರತಿಭಾ ಕಾರಂಜಿಗಳನ್ನು ತಯಾರು ಮಾಡಿ ಕರ್ಕೊಂಡು ಹೋಗ್ಬೋದು. ಮಕ್ಕಳಿಗೆ ಅವಕಾಶ ವಂಚಿತರನ್ನಾಗಿ ಮಾಡೋದು ಯಾವ ಅವರಿಗೆ?